ಅಯ್ಯ ಹಲೋ ಬಸವರಾಜ, ಹಲೋ
ಹಲೋ
ಬಸವರಾಜನ, ಹಲೋ. ಏ ಯಪ್ಪ ಯಪ್ಪ ಈತ ಮಾತಾಡವಲ್ಲ ನೋಡು, ಮಾತಾಡ. ಹಲೋ
ಹಲೋ
ಬಸವರಾಜ,
ಹಾ
ಮತ್ತದ ನಿಮ್ ಕಾಕ ರೊಕ್ಕ ಹಾಕಿದ್ನಂತಲ್ಲ ಯಪ್ಪ,
ಹಾ
ನಿಮ್ ಕಾಕ ರೊಕ್ಕ ಹಾಕಿದ್ನಂತಲ್ಲ ನಿನ್ ನಂಬರ್ಗೆ,
ಹಾ
ಅದು ಬಂದವನ?
ಹಾ ರೊಕ್ಕ ಬಂದವ.
ಹಾ ಅದ ಮಲ್ಲಣ್ಣ ಮಾವನ್ ಫೋನೆ ಅಂತ ಹಾಕಪ್ಪ ಒಂದ್ ಐನೂರ. ಅಲ್ಲ
ಹಾ
ಬಸವರಾಜ ಹೌದಾ ಅಲ್ಲ ಅವ್ರ ದೋಸ್ತನ? ಅಲ್ಲ ಹಲೋ ಹಲೋ
ಹಲೋ ಹಲೋ
ಯಪ್ಪ ಬಸವರಾಜನ ಇದ್ರು ಕೊಡ್ರ ಯಪ್ಪ, ಯಾಕ ನೀವು ಆಟ ಆಡ್ತೀರ ಯಪ್ಪ ನೀವು?
ಹೌದಾ?
ನೀನು ಅವ್ರ ದೋಸ್ತ ಏನಪ್ಪ ಊಟಕ್ಕೆ ಹೋಗ್ಯಾನೇನ?
ಹಾ
ಹ್ಞೂ ಅದ ಅವ್ರ ಅಪ್ಪಚ್ಚನ ಅಂತ ಹೇಳಪ್ಪ, ಸ್ವಲ್ಪ ಕರಿಯಪ್ಪ.
ಹೌದಾ?
ಅಲ್ಲ ಹೆಂಗ್ ಒಟ್ಟೆ ಇವು ಹುಡ್ರ ಏ ಮಾತಾಡ ಯಾ ಕಡೆ.
ಗುಣ ಗುಣ ಮತ್ತೆ ಹೇಳಿಲ್ಲ.
ಹಲೋ ಹಲೋ ಬಸವರಾಜ.
ಹಾ ಹೇಳಪ್ಪ.
ಹ್ಞೂ ಅದು ಮಲ್ಲಣ್ಣ ಮಾವ ರೊಕ್ಕ ಹಾಕಿಂದಂತಲ್ಲಪ್ಪ, ಬಂದವನು?
ಹಾ ಬಂದವಪ್ಪ.
ಅವು ಈ ರೊಕ್ಕ ಇದು ಬಸವರಾಜ ಅದನ್ನ ನೀವು ಬಸವರಾಜ ಅಲ್ಲಪ್ಪ, ಯಾಕೆ ವಾಯ್ಸ್ ಬದ್ಲಿಕ್ಕೆ ಊಟಕ್ಕೂ ಏನಪ್ಪ ಮತ್ತೇನು?
ಹಾ ಊಟಕ್ಕೆ ಗಡಿಗೆ ಏನಪ್ಪ.
ಹ್ಞೂ ಅದು ಒಂದು ನಂಬರ್ ಕೊಡ್ತಿ, ಅದು ಅವರಪ್ಪ ಫೋನ್ ಹಚ್ಚನ ಅಂತ ಹೇಳಪ್ಪ ಸ್ವಲ್ಪ ಕರಿ.
ಹಾ ಹೇಳ್ತನಪ್ಪ ಈಗ.
ಸ್ವಲ್ಪ ಕರಿಯಪ್ಪ ಕರಿ, ಅಲ್ಲಿದ್ರೆ ಕರಿ ಮಾರ್ರೆ, ಸ್ವಲ್ಪ ಅರ್ಜೆಂಟ್ ಅದ. ಹಲೋ
ಹಲೋ
ಹಾಂ ಬಸವರಾಜ,
ಏನಪ್ಪ? ಹಾ
ಬಸವರಾಜ
ಯಾರು ಶಾಣಪ್ಪನಪ್ಪ?
ಆಡ್ಸಕ್ ಹೋಯ್ತೆ ಅನ್ನಲ್ಲ ಇಳಿತಾನ ಅವ ಹುಡ್ರ ಕೈ ಫೋನ್ ಕೊಟ್ಟು ಅವ್ರ ಅಪ್ಪ ಫೋನ್ ಹಚ್ತಾನ. ಅವ್ ಹೆಂಗ್ ಮಾತಾಡ್ತಾನ ನೋಡು ಹುಡ್ರು. ಹಾ ಅಲ್ಲಿ ಮಲ್ಲನ ಮಾವ ನೋಡಿದ್ರೆ ಮ್ಯಾಲೆ ಮೇಲೆ ಫೋನ್ ಹಚ್ಚಕತ್ತಾನ, ರೊಕ್ಕ ಹಾಕಿನ ರೊಕ್ಕ ಹಾಕಿನ ಅಂತ. ನೀವು ಮತ್ತ ಹಾಸ್ಟ್ಲಾಗಿದ್ದು ಏನ್ ಮಾಡ್ತೀರಿ?
ಹಾ
ಆ ಆ ಅಂದ್ರೆ ಒತ್ತು ನೋಡು ಮತ್ತೆ ಫೋನ್. ನಿಮ್ಮವ್ವ ಮಾತಾಡ್ತಾಳಂತ ಒಟ್ಟ ಮಾತಾಡವಲ್ಲಿ ಏನಿಲ್ಲ ಅಂತ ಈಗ ಮಾತಾಡ್ತಾಳ ನೋಡ್ ತಗ ನಿಮ್ಮವ್ವ.
ಯಾರಪ್ಪ ನಿಮ್ಮ ನೋಡು.
ಏ ಪವ್ವ, ಯಾವನಲ್ಲಿ ಆಟ ಹಚ್ಚಿರಿ ಏನೇಲೆ? ಹಾ,
ಹಾ.
ಫೋನ್ ಹಚ್ಚ ಮಟ್ಟ ಹಚ್ಚೋದು ಆಟ ಹಚ್ಚಿರಿ ಏನ್ಲೆ ಬೋಳಿ ಮಕ್ಕಳ? ಎಲ್ಲಿ ಎಲ್ಲಿದಿರ್ಲಿ ನೀವು? ಎಲ್ಲಿದಿರಿ ಹೇಳು, ಬರ್ತೀವಿ ಅಲ್ಲಿಗೆ. ಈ ನಂಬರ್ ಟ್ರ್ಯಾಕ್ ಮಾಡಲ್ಲ ತಮ್ಮ, ಈ ನಂಬರ್ ಟ್ರ್ಯಾಕ್ ಮಾಡು. ಅಪ್ಪ ಇವು ಪೊಲೀಸರು ಫೋನ್ ಹಚ್ಚು, ಬಸವನಾಳ್ ಬಸವಪಟ್ಟಣ ಫೋನ್, ಪೊಲೀಸರು ಫೋನ್ ಹಚ್ಚು. ಹಚ್ಚಲ್ಲಿ ಇವ್ರು ಐತಿ. ಆಯ್ತು ತಡಿಲಿ ನಿಮ್ದು ಒಬ್ಬೊಬ್ಬ ಅಂತ. Basavaraj ಅಲ್ಲ ಅಂದ್ರೆ ಅಲ್ಲ ಅನ್ನೋದು ಬಿಟ್ಟು ಆಟ ಹಚ್ಚಿರಿ.